ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ತಮಗೆ ಸ್ವಾಗತ. ಭಾಳ ಸಂತೋಷದಿಂದ ಹೇಳ್ತಿದ್ದೀವಿ, ಬಹಳಷ್ಟು ಜನ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಹಳಷ್ಟು ಜನ ಸೇರಿದ್ದಾರೆ, ಬಹಳಷ್ಟು ಜನ ನೋಡ್ತಿದ್ದಾರೆ, ಭಾಳ ಸಂತೋಷ ಆಯಿತು. ಇವತ್ತು ಈ ವಿಡಿಯೋನ ಪೂರ್ತಿ ನೋಡಿ, ಇದರಿಂದ ಬಹಳಷ್ಟು ನಿಮಗೆ ಮಾಹಿತಿ ಸಿಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಏಕೆ ಅಂತ ಹೇಳಿದ್ರೆ, ಇವತ್ತು ಕನಿಷ್ಠ ಪ್ರಮಾಣದಲ್ಲಿ ಹೈನುಗಾರಿಕೆ ಶುರು ಮಾಡಿದಂಥವ್ರು ಇವತ್ತು ಕನಿಷ್ಠ ಪಕ್ಷ 6ರಿಂದ 7 ತಿಂಗಳಲ್ಲಿ ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡಿದ್ರು. ನಮ್ಮ ಹತ್ರ ಕೆಲವೊಂದು ಮಾಹಿತಿ ತೊಗೊಂಡು ಎಲ್ಲ ವಿಚಾರದ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಡೈರಿ ಫಾರ್ಮ್ ಶುರು ಮಾಡಿದಾರಲ್ಲ, ಒಂದು ಡೈರಿ ಫಾರ್ಮು ಫೇಲ್ ಆಗಿಲ್ಲ. ಒಂದು ಡೈರಿ ಫಾರ್ಮ್ ಫೇಲ್ ಆಗಿದೆ. ಯಾಕೆ ಫೇಲ್ ಆಗಿಲ್ಲ ಅಂತ ಮೇನ್ ಮುಖ್ಯವಾದ ಕಾರಣ ಬೇಕಲ್ವಾ? ಡೈರಿ ಫಾರ್ಮ್ ಫೇಲ್ ಆಗುತ್ತೆ ಅಂತಾರೆ, ಈ ಡೈರಿ ಫಾರ್ಮ್ ಯಾಕೆ ಫೇಲ್ ಆಗಿಲ್ಲ ಅಂತೇಳಿ. ಡೈರಿ ಫಾರ್ಮಲ್ಲಿ ಮೊದಲನೇದಾಗಿ ನಿರ್ವಹಣೆ ಕರೆಕ್ಟಾಗಿ ಮಾಡಿದ್ರೆ, ಕನಿಷ್ಠ ಪಕ್ಷ 2 ಹಸು 3 ಹಸುವಿಂದ ಶುರು ಮಾಡಿದ್ರೆ ಹೈನುಗಾರಿಕೆಯಲ್ಲಿ ನಷ್ಟ ಇಲ್ಲ ಅನ್ನೋದಕ್ಕೆ ನಾನು ನಿಮಗೆ ಒಂದು ಸಾಕ್ಷಿ ಸಮೇತ ತೋರಿಸ್ತೀನಿ. ಬುಧವಾರ ಗುರುವಾರ ಈ ವಾರದಲ್ಲಿ ಅವರು ನಮ್ಮೆಲ್ಲ ಡೈರಿ ಫಾರ್ಮಿಗೆ ಬರೋಕ್ಕೆ ಹೇಳಿದ್ದೀನಿ. ನಮ್ಮ ಡೈರಿ ಫಾರ್ಮಿಗೆ ಬರ್ತಾರೆ ಎಲ್ಲರೂ, ಅವರಿಂದ ನಾನು ಮಾತಾಡ್ತೀನಿ. ಯಾಕೆ ಫೇಲ್ ಆಗೋದಿಲ್ಲ ಅಂತ ಹೇಳಿದ್ರೆ, ನಿರ್ವಹಣೆ ಯಾವ ರೀತಿ ಇರಬೇಕು, ಹಸುಗಳ ಪಾಲನೆ ಯಾವ ರೀತಿ ಇರಬೇಕು ಅನ್ನೋದು ಬಹಳ ಮುಖ್ಯ. ನೀವು ಹಸುಗಳ ಒಂದು ಹಸು ತೊಗೊಂಡಾಗ ಒಂದು ಹಸು ಬಗ್ಗೆ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರಬೇಕು. ಏನು, ನೀವು ಹಸು ಖರೀದಿ ಮಾಡ್ತೀರಾ, ಬಹಳಷ್ಟು ಹಸುಗಳು ಕರುವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹಸುಗಳ ಬಗ್ಗೆ ಗೊತ್ತಿರಲ್ಲ, ಹಾಲಿನ ಲ್ಯಾಕ್ಟೇಷನ್ ಬಗ್ಗೆ ಗೊತ್ತಿರಲ್ಲ. ಏನು ಮಾಡ್ತಾರೆ, ದಲ್ಲಾಳಿಗಳು ಎಲ್ಲಿಂದ ತೊಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ನೀವು ತೊಗೊಂಡೋಗ್ಬಿಡ್ತೀರ. ಯಾವುದೇ ಕಾರಣಕ್ಕೂ ಗರ್ಭಗೊಂಡ ಹಸುಗಳು ನೀವು ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತೇಳಿದ್ರೆ ನಿಮಗೆ 100% ಇಷ್ಟೇ ಹಾಲು ಬರುತ್ತೆ ಅಂತ ಕಾನ್ಫಿಡೆನ್ಸ್ ಹೇಳೋಕ್ಕೆ ಬರಲ್ಲ. ತೊಟ್ಟಲ್ ಸಮಸ್ಯೆ ಇರುತ್ತೆ, ಹಾಲಲ್ಲಿ ಸಮಸ್ಯೆ ಇರುತ್ತೆ, ಬೇರೆ ಬೇರೆ ಬಹಳಷ್ಟು ಸಮಸ್ಯೆಗಳಿರ್ತವೆ. ನೀವು ಹಸು ತೊಗೋಬೇಕು ಅಂದರೆ ನೀವು ಹಾಕ್ತಾ ಇರೋ ಬಂಡವಾಳಕ್ಕೆ ನಿಮಗೆ ಆ ಬೆಲೆ ಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಹಸು ಹಾಲು ತೆಗೆದು 1, 2, 3 ಟೈಮ್ ಹಾಲು ತೆಗೆದು ತೊಗೋಬೇಕು. ಆವಾಗ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಪ್ಲಸ್ ಏನಾಗುತ್ತೆ ಅಂದರೆ ಹಸು ಬಗ್ಗೆ ಮಾಹಿತಿ ಸಿಗುತ್ತೆ. ಹಸು ನೀವು ತೊಗೊಂಡು ಹೋಗ್ಬಿಟ್ರಿ, ಹಸು ತೊಗೊಂಡೋಗಿದ್ದು ಮಾರನೇ ದಿನ ಏನು ಮಾಡ್ತೀರಾ, ಒಂದು ಕನಿಷ್ಠ ಪಕ್ಷ 200ರಿಂದ 300 ಕಿಲೋಮೀಟರ್ನ ದೂರ ಹೋಗಬೇಕು ಅಂದಾಗ ನಾವು ಅದಕ್ಕೆ ಸ್ವಲ್ಪ ಮೆಡಿಸಿನ್ಸ್ ಕೊಟ್ಟಿರ್ತೀವಿ. ಹೋದ ತಕ್ಷಣ ಏನು ಮಾಡ್ತೀವಿ, ಸುಸ್ತಾಗಿರುತ್ತೆ ಹಸುಗಳು, ಅದಕ್ಕೆ ಮೆಡಿಸಿನ್ ಯೂಸ್ ಮಾಡಿಬಿಡಿ. ಮೆಡಿಸಿನ್ ಹಾಕಿದ ತಕ್ಷಣ ಏನು ಮಾಡ್ತೀರಾ, ನಾನು ಯಾಕೆ ಹೇಳ್ತೇನೆ ಅಂದರೆ ಇವತ್ತು 40 ಹಸು ಹೋಗಿದ್ದಾವೆ ನಂದು, ಎಲ್ಲರೂ ವಿಡಿಯೋ ನೋಡಲಿ ಅಂತ ಹಾಕ್ತಾ ಇರೋದು. ನೀವು ಮೆಡಿಸಿನ್ಸ್ ಕೊಟ್ಟಿರ್ತೀನಿ, ಅದು ಸುಸ್ತಾಗಿರುತ್ತೆ. ಸುಸ್ತಾದಾಗ ಕೆಲವೊಂದು ಸಲ ಜ್ವರ ಬಂದಂಗೆ ಆಗುತ್ತೆ. ಅದಕ್ಕೆ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಆ ಮೆಡಿಸಿನ್ ಕೊಡ್ತೀನಿ, ಆ ಮೆಡಿಸಿನ್ ಯೂಸ್ ಮಾಡಿ. ಆಮೇಲೆ ನೀವು ಯಾವ ರೀತಿ ದಿನಚರಿ ನಡೆಸ್ತಿದ್ದೀರೋ ಅದೇ ರೀತಿ ಆ ಹಸು ಬಗ್ಗೆ ನೀವು ಕಾಳಜಿ ತೊಗೊಳ್ಳಿ. ಮತ್ತು ಇನ್ನೊಂದಾಗಿ ಮುಖ್ಯವಾಗಿ ಏನಂತ ಅಂತ ಹೇಳಿದ್ರೆ ಫೀಡ್ ಚೇಂಜ್ ಮಾಡೋದ್ರಿಂದನೂ ಹಸುಗಳ ಹಾಲಲ್ಲಿ ವ್ಯತ್ಯಾಸ ಬರುತ್ತೆ. ಹಾಗಾಗಿ ನಾನು ಕೊಟ್ಟಿರೋ ಹಸುಗಳಿಗೆಲ್ಲ ಫೀಡ್ ನಾನೇ ಕೊಡ್ತಾಯಿದ್ದೀನಿ. ಫೀಡು ಪ್ಲಸ್ ಮೇವು ಎಲ್ಲಾದರೂ ಒಂದೇ, ಮೇವೆಲ್ಲ ಡಿಫ್ರೆನ್ಸ್ ಆಗೋಲ್ಲ. ಫೀಡ್ ಒಂದು ಕರೆಕ್ಟಾಗಿ ಮೇಂಟೈನ್ ಮಾಡಿ.
ನೀವು ಹಸು ತೊಗೊಂಡಿರೋರು ಯಾವ ರೀತಿ ಹಾಲು ಬರ್ತಾಯಿದೆ ಅಂತ ನನಗೆ ಅಪ್ಡೇಟ್ ಮಾಡ್ತಾ ಇರಬೇಕು, ಕಾಮೆಂಟಲ್ಲಿ ಅಪ್ಡೇಟ್ ಮಾಡಬೇಕು. ಯಾಕಂದರೆ ಇಲ್ಲಿ ಹತ್ತಾರು ಜನ, ನೂರಾರು ಜನ, ಸಾವಿರಾರು ಜನ ನೋಡ್ತಾ ಇದ್ದಾರೆ. ಅವರಿಗೆ ಗೊತ್ತಾಗಬೇಕು ನಾವು ಕೊಟ್ಟಿರೋ ಹಸುಗಳಲ್ಲಿ ನಾವು ಕೊಟ್ಟಿರೋಷ್ಟು ಹಾಲು ಬರ್ತಾಯಿದೆಯಾ, ಅಥವಾ ನಾವೇನಾದರೂ ಮೋಸ ಮಾಡ್ತಾಯಿದ್ದೀವಾ, ಯಾರಿಗಾದರೂ ತೊಂದರೆ ಕೊಡ್ತಾಯಿದ್ದೀವಾ, ನಾವು ಲಾಭಕ್ಕೋಸ್ಕರ ಏನಾದರೂ ಮಾಡ್ತಾಯಿದ್ದೀವಾ ಅನ್ನೋದು ಜನರಿಗೆ ಗೊತ್ತಾಗಬೇಕು. ಯಾಕಂತ ಹೇಳಿದ್ರೆ ನಂಬಿಕೆಯಿಂದ ಯಾವುದು ಮಾಡೋಕ್ಕೆ ಹೋಗಬೇಡಿ. ನೀವು ಕೊಡ್ತಾ ಇರೋದು ದುಡ್ಡು, ನಿಮ್ಮ ದುಡ್ಡಿಗೆ ಬೆಲೆ ಬರಲಿ. ದುಡ್ಡು ಬೆಲೆ ಬಂದು ಯಾರಿಗೂ ನನಗೂ ನಂಬಕ್ಕೆ ಹೋಗಬೇಡಿ. ನಾನು ಇಲ್ಲಿ ತನಕನೂ ಹಸುಲಿ ಯಾರಿಗೂ ಮೋಸ ಮಾಡಿದ್ದು ನನ್ನ ಜೀವನದಲ್ಲೂ ಇಲ್ಲ. ಆದರೂ ನನಗೂ ನಂಬೇಡಿ. 3 ಟೈಮ್ ಹಾಲು ತೆಗೀರಿ, ಸಂತೋಷದಿಂದ ಇರ್ರಿ. ಅಲ್ಲಿಂದ ಆ ಹಸು ತೊಗೊಂಡೋದಾಗ ನಿಮಗೆ ದುಡಿಮೆಗೆ ಒಂದು 100% ದಾರಿ ಆಗುತ್ತೆ ಅನ್ನೋದು ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬರಬೇಕು. ಆವಾಗ ಮಾತ್ರ ನೀವು ಹಸು ತೊಗೊಂಡೋಗಿ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂದರೆ, ಹಸು ಎಲ್ಲೋ ಯಾವುದು ನಂಬಿಕೆಯಿಂದ ಹಸು ತೊಗೊಂಡೋಗ್ತೀರಾ, ಆ ಹಸು ಕನಿಷ್ಠ ಪಕ್ಷ ನಿಮಗೆ ಹಾಲು ಕೊಡೋಷ್ಟು ಪ್ರಮಾಣದಲ್ಲಿ ಹಾಲು ಕೊಟ್ಟಿಲ್ಲ ಅಂತ ಏನಾಗುತ್ತೆ ಅಂದರೆ ನಿಮಗೆ ಬೇಜಾರು ಸ್ಟಾರ್ಟ್ ಆಗಿಬಿಡುತ್ತೆ. ಅಯ್ಯೋ ಇಷ್ಟು ಹೇಳಿದ್ರಲ್ಲ, ಇಷ್ಟು ಹಾಲು ಬಂದಿಲ್ಲಲ್ಲ ಅಂತ. ಹಾಗಾಗಿ ಏನು ಗೊತ್ತಾ, ಹಸು ನೀವು ಖರೀದಿ ಮಾಡಬೇಕಾದ್ರೆ ದಯವಿಟ್ಟು ನೋಡಿ, ನಾನು ಯಾಕೆ ಹೇಳ್ತಿದ್ದೀನಪ್ಪ ಅಂತ ಹೇಳಿದ್ರೆ, ನೋಡಿ ಭಾಳಷ್ಟು ಜನ ಮೋಸ ಹೋಗಿದ್ದಾರೆ. ಯಾರೋ ನನಗೆ ವೀಡಿಯೋ ಶೇರ್ ಮಾಡಿದ್ರು ಒಂದು, ಎಲ್ಲಿಂದ ನಾನು ಹಸು ತೊಗೊಂಬಂದೆ, ಪಂಜಾಬಿಂದ ಹಸು ತೊಗೊಂಬಂದೆ, ಪಂಜಾಬಿಂದ ಹಸು ತೊಗೊಂಬಂದೆ, 7-8 ಹಸು ತೊಗೊಂಬಂದಂತೆ ಎಲ್ಲ ಫೇಲ್ ಆಗಿಬಿಡುತ್ತಂತೆ. ಯಾಕೆ ಫೇಲ್ ಆಗುತ್ತೆ? ಹಸು ಫೇಲ್ ಆಗುತ್ತೆ ಅಂತ ಹೇಳಿದ್ರೆ ದೂರಿಂದ 2300ರಿಂದ 2400 ಕಿಲೋಮೀಟರ್ ಬರುತ್ತೆ. ಯಾಕೆ ಹಸು ಫೇಲ್ ಆಗುತ್ತೆ ಅಂದರೆ ಅದಕ್ಕೆ ಮಾಹಿತಿಯ ಕೊರತೆ. ನಮ್ಮಲ್ಲಿ ಏನು ಮಾಡ್ತಾರೆ, ನಮ್ಮ ಫಾರಮಿಂದ ಒಬ್ಬರು ಹೋಗ್ತಾರೆ, ಅಲ್ಲಿಂದ ಒಬ್ಬರು ಬರ್ತಾರೆ, ಆದರೆ ಅವ್ರಿಗಿಂತನೂ ಜಾಸ್ತಿ ನಮ್ಮ ಫಾರಮಲ್ಲಿ ಒಬ್ಬರು ಹೋಗ್ತಾರೆ. ಅವ್ರು ಹೋಗಿ ಹಸು ಬಗ್ಗೆ ಅಷ್ಟೇ ಕಾಳಜಿ ಮಾಡಿ ಅಷ್ಟೇ ಸಂಪೂರ್ಣವಾಗಿ ಅದಕ್ಕೇನು ಬೆಳಗ್ಗೆ ಸಂಜೆ ಬೆಳಗ್ಗೆ ಮತ್ತು ಸಂಜೆ ಹಾಲು ತೆಗಿಬೇಕು, ಎಲ್ಲ ಸಂಜೆ ಪ್ರಮಾಣದ ಹಾಲು ತೆಗೆದು ಹಿಂಡಿ ಎಷ್ಟು ಪ್ರಮಾಣ ಬೆಳಕೊಳ್ಬೇಕು, ಸಂಜೆ ಎಷ್ಟು ಕೊಡಬೇಕು ಎಲ್ಲ ಕೊಟ್ಕೊಂಡು ಅಲ್ಲಿಂದ ಹಸುಗಳು ತೊಗೊಂಬಂದಾಗ ನಮ್ಮಲ್ಲಿ ಒಂದಿನ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಸುಸ್ತಾಗಿರುತ್ತೆ. ಸುಸ್ತಾಗಿರೋ ಹಸುಗಳು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಮೂವು ಬರುತ್ತಲ್ಲ, ಜಂಡು ಬಾಮ್ ಅಥವಾ ಮೂವು, ಕಾಲಿಗೆ ಕ್ಲೀನಾಗಿ ತಿಕ್ತೀವಿ. ತಿಕ್ಕಿ ಅದಕ್ಕೆ ಏನಾದ್ರು ಸುಸ್ತಾಗಿರುತ್ತೆ, ಕಾಲು ಏನು ಏನು ಅಂತ ಗೊತ್ತಾಗೋದಿಲ್ಲ ಅದಕ್ಕೆ. ಆವಾಗ ತಿಕ್ಕಿ ಅದಕ್ಕೆ ಮಾಲೀಷ್ ಮಾಡಿ ಅದಕ್ಕೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಫುಲ್ಲು ಒಂದು ಜ್ವರದ್ದು ಟಾನಿಕ್ ಬರುತ್ತೆ, ಟಾನಿಕ್ ಹಾಕಿ ಟೋನೋಪಸ್ಪನ್ ಅಂತ ಬರುತ್ತೆ, ಟೋನೋಪಸ್ಪನ್ ಹಾಕಿ ಒಂದು ಮೈಫೆಕ್ಸ್ ಅಂತ ಕ್ಯಾಲ್ಸಿಯಂ ಪೌಡ್ರ್ ಬರುತ್ತೆ, ಕ್ಯಾಲ್ಸಿಯಂ ಪೌಡ್ರ್ ಹಾಕಿ ಅದಕ್ಕೆ ಏನು ಮಾಡ್ತೀವಿ ಅಂದರೆ ಕನಿಷ್ಠ ಪಕ್ಷ ಒಂದು ದಿನ ರಿಲ್ಯಾಕ್ಸ್ ಮಾಡೋಕೆ ಬಿಡ್ತೀವಿ. ಹಾಲು ಕೊಡೋದು ನೆಕ್ಸ್ಟು, ಫಸ್ಟು ಹಸು ಚೆನ್ನಾಗಿರಬೇಕು. ಹಸು ಚೆನ್ನಾಗಿರ್ಬೇಕಂದ್ರೆ ಏನು ಮಾಡಬೇಕು, ಅದ್ರ ಬಗ್ಗೆ ನಾವು ಕಾಳಜಿ ತಗೋಬೇಕು. 2 ದಿನ ಅಥವಾ 3 ದಿನ ನಂತರ ನಾವು ಕಸ್ಟಮರ್ಗೆ ಕರೀತೀವಿ. ಯಾಕೆ ಅಂದರೆ ನಮಗೆ ಕಾನ್ಫಿಡೆನ್ಸ್ ಬರಬೇಕು ಇಷ್ಟು ಹಾಲು ಬಂದಿದೆ ಅಂತ. ಆವಾಗ ಮಾತ್ರ ನಮ್ಮ ಅವ್ರಿಗೆ ಕೊಡೋಕ್ಕಾಗೋದು. ಇಲ್ಲ ಅಂತಂದ್ರೆ 25 ಲೀಟ್ರ್ ಅಂದರೆ 25 ಲೀಟ್ರ್ ಬರಬೇಕದು. 25 ಲೀಟ್ರ್ ಬಂದಿಲ್ಲ ಅಂದರೆ ಹಸು ಕೊಟ್ಟು ಪ್ರಯೋಜನ ಏನು? ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಹಸು ಬಂದಿದ್ದು 2 ಅಥವಾ 3 ದಿನ ಕರಿತೀವಿ. ಆವಾಗ ನೀವು ಹಸು ನೋಡ್ಕೊಳ್ಳಿ, ಒಂದಿನ ಇದ್ದು ಎಲ್ಲದು ನೋಡ್ಕೊಂಡು, ಹಾಲು ನೋಡ್ಕೊಂಡು, ಅದು ಮೇಂಟೆನೆನ್ಸ್ ನೋಡ್ಕೊಂಡು ಹೋದಾಗ ಒಂದು ಹಸುವಿಂದ ಶುರು ಮಾಡಿ, ಒಂದು ವರ್ಷದಲ್ಲಿ 10ರಿಂದ 15 ಹಸುಗಳು ಮಾಡಿ. ನಿಮಗೆ ಶಕ್ತಿ ಇದ್ದರೆ ಬ್ಯಾಂಕ್ ಲೋನ್ ಫೆಸಿಲಿಟಿ ಸಿಗುತ್ತೆ ನಿಮಗೆ. ಎಲ್ಲ ಥರ ನಬಾರ್ಡಲ್ಲಿ ಲೋನ್ ಫೆಸಿಲಿಟಿ ಇದೆ. ನೀವು ಯಾವ ರೀತಿ ಕಟ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡು.
ಈ ಉದ್ಯೋಗ 100% ಎಲ್ಲರಿಗೂ ಸಹಕಾರಿಯಾಗತ್ತೆ. ನಾನು ನೋಡಿ ಇವತ್ತು ಇಂಥ ಒಳ್ಳೆಯ ಮನೆಯಲ್ಲಿ ಇಷ್ಟು ಚೆನ್ನಾಗಿದ್ದೀನಿ ಅಂದರೆ ನನಗೆ ಈ ಹೈನುಗಾರಿಕೆ ಭಾಳ ಕೈ ಹಿಡಿದಿದೆ. ಯಾಕೆ ಅಂದರೆ ಕಾನ್ಸಂಟ್ರೇಷನಾಗಿ ಮಾಡಿದ್ದೀನಿ. ನಾನು ಎಷ್ಟೆಷ್ಟು ರಾತ್ರಿಗಳು ನಿದ್ದೆಗೆಟ್ಟಿದ್ದೀನಿ. ಇಷ್ಟು ನಮಗೆ ಮಾಹಿತಿ ಕೊಡೋರು ಯಾರು ಇರಲಿಲ್ಲ. ಇವತ್ತಾದರೂ ನಿಮಗೆ ಇಷ್ಟು ಮಾಹಿತಿ ಸಿಗ್ತಾಯಿದೆ, ನಮಗೆ ಯಾರು ಮಾಹಿತಿ ಕೊಡೋರು ಇರಲಿಲ್ಲ. ದಯವಿಟ್ಟು ಹಸು ಬಗ್ಗೆ, ಹಸು ಪಾಲನೆ ಬಗ್ಗೆ ನಿಮಗೆ ಏನೇ ಒಂದು ಡೌಟ್ ಇದ್ರೂ ನನಗೆ ಕಾಮೆಂಟ್ ಮುಖಾಂತರ ಮಾಡಿ, ನಾನು ನಿಮಗೆ ಉತ್ತರ ಕೊಡ್ತೀನಿ. ಒಂದು ಹಸು ನೀವು ಹಾಕ್ತಾರೋ ಬಂಡವಾಳಕ್ಕಿದೆಯಲ್ಲ, ನಾನು ಕಾನ್ಫಿಡೆನ್ಸ್ ಕೊಡ್ತೀನಿ, ನಿಮ್ಮ ಬಂಡವಾಳ ಎಲ್ಲೂ ಹೋಗಲ್ಲ. ನಿಮ್ಮ ಬಂಡವಾಳಕ್ಕೆ ನಾನು ಜವಾಬ್ದಾರಿಯಾಗಿರ್ತೀನಿ. ನೀವು ಫಸ್ಟ್ ಏನು ಗೊತ್ತಾ, ನೀವು ಮೇವು ಬೆಳ್ಕೊಂಡೇ ಹಸು ಬಗ್ಗೆ ನೀವು ಮಾಹಿತಿ ತಿಳ್ಕೊಳ್ಳಿ, ರೋಟೀನ್ ತಿಳ್ಕೊಳ್ಳಿ, ಬೆಳಗ್ಗೆ ಯಾವ್ದು ಮಾಡಬೇಕು, ಹಿಂಡಿ ಯಾವ ರೀತಿ ಕೊಡಬೇಕು, ಚಳಿಗಾಲದಲ್ಲಿ ಯಾವ್ದು ಕೊಡಬೇಕು, ಬೇಸಿಗೆಗಾಲದಲ್ಲಿ ಯಾವ ರೀತಿ ಕೊಡಬೇಕು, ಎಲ್ಲ ಥರದ್ದು ನಾನು ಮಾಹಿತಿ ಕೊಡ್ತೀನಿ. ನಂದು ಬುಕ್ಕು ಬಂದಿದೆ, ಬುಕ್ಕು ಅದ್ರ ಬಗ್ಗೆ ಎಲ್ಲ ನಾನು ಬರೆದಿಟ್ಟಿದ್ದೀನಿ. ನಿಮಗೆ ಬೇಕಂದರೆ ಬುಕ್ ಕಳಿಸ್ಕೊಡ್ತೀನಿ. ದಯವಿಟ್ಟು ಹಸು ತೊಗೊಳೋಗ್ಬೇಕಾದ್ರೆ ಹಸು ಇವತ್ತಿಲ್ಲ ನಾಳೆ ತೊಗೋಬೋದು, ಮಾಹಿತಿ ತಿಳ್ಕೊಳ್ಳಿ. ಮಾಹಿತಿ ತಿಳ್ಕೊಂಡು ಮಾಡಿದ್ರೆ ಏನು ನಷ್ಟ ಆಗಲ್ಲ. ಮಾಹಿತಿ ತೊಗೊಂಡೇ ಬೇಕಾದರೆ ನೀವು ಇನ್ನೂ ಒಂದು ತಿಂಗಳು ಬಿಟ್ಟು ಮಾಡಿ. ಹಸು ಇವತ್ತೇ ತೊಗೋಬೇಕಂತ ಏನಿಲ್ಲ. ನಾನು ಹಸು ಮಾರಾಟಕ್ಕೆ ಮಾಡ್ತಾಯಿಲ್ಲ. ಹಸುಗಳು ನಂದು ಕೆಲವೊಬ್ರು ಹೇಳ್ತಾರೆ ದಂಧೆ ದಂಧೆ ಅಲ್ಲ ಇದು. ಇದು ಏನಂದರೆ ಕೆಲವೊಂದು ಡೈರಿ ಫಾರ್ಮ್ ನಡೆಸ್ತಾರಲ್ಲ ಅವರಿಗೆ ಅನುಕೂಲ ಆಗಲಿ ಅಂತ ಒಂದು ಹಸು ಕನಿಷ್ಠ ಪಕ್ಷ 15,000 ರೂಪಾಯಿ ಅಲ್ಲಿಂದ ನನಗೆ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. ಅಷ್ಟು ರಿಸ್ಕ್ ತೊಗೊಂಡು ತರುವಂಥ ಅವಶ್ಯಕತೆ ನನಗೇನಿಲ್ಲ. ಆದರೆ ಭಾಳಷ್ಟು ಜನ ಒಳ್ಳೆಯ ಬ್ರೀಡ್ ಬೇಕಂತ ಕೇಳ್ತಾರೆ. ನಿಮ್ಮಲ್ಲಿ ಒಂದು ಸಲ ಬ್ರೀಡ್ ಬಂದುಬಿಟ್ರೆ ನೆಕ್ಸ್ಟು ಆ ಹಸುವಿಂದ ಕನಿಷ್ಠ ಪಕ್ಷ 10ರಿಂದ 15 ವರ್ಷ ನೀವು ಯಾವುದೇ ಕಾರಣಕ್ಕೂ ಆ ಬ್ರೀಡ್ ಬಗ್ಗೆ ನೀವು ನಿಶ್ಚಿಂತೆಯಿಂದ ಇರ್ಬೋದು. ಲೆಕ್ಟೇಷನ್ ಟು ಲೆಕ್ಟೇಷನ್ ಈ ವರ್ಷ ನಿಮಗೆ 20-22 ಲೀಟ್ರ್ ಕೊಟ್ಟರೆ ನೆಕ್ಸ್ಟ್ 27-28 ಹಾಲು ನೀವು ಕೊಡುತ್ತೆ. ಆ ರೀತಿಯಾದ ಹಸು ತೊಗೊಂಡೋಗಿ ಇಲ್ಲಿ ಯಾವುದೋ ದಳ್ಳಾಳಿ ಕಾಟದಲ್ಲಿ ನೀವು ಸಿಕ್ಕಾಕೋಬೇಡಿ. ಆಮೇಲೆ ಲೇಬರ್ಸ್ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಯಾವುದೇ ಡೈರಿ ಫಾರ್ಮಿಗೆ ಈ ಲೇಬರ್ಸ್ಗಳದ್ದು ಭಾಳ ಟಾರ್ಚರ್ ಆಗ್ತಾಯಿದೆ. ಲೇಬರ್ಸಿಂದ ಅವಶ್ಯಕತೆ ಇದ್ದರೆ, ಫ್ಯಾಮಿಲಿ ಅವಶ್ಯಕತೆ ನನಗೆ ಕಾಮೆಂಟ್ ಮಾಡಿ, ನಾನು ಫ್ಯಾಮಿಲಿ ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ಹೈನುಗಾರಿಕೆನ ನಿಶ್ಚಿಂತೆಯಿಂದ ಮಾಡಿ, ನೀವು 100% ಇದನ್ನು ಸಕ್ಸಸ್ ಆಗ್ತೀರಾ. ಆದರೆ ಎಷ್ಟು ಕಾನ್ಸಂಟ್ರೇಟೆಡ್ ಮಾಡ್ತೀವೋ ಅಷ್ಟು ಲಾಭ ಗಳಿಸೋಕ್ಕೆ ಸಾಧ್ಯತೆ ಇದೆ. ಮೆಕ್ಕೆಜೋಳ ಆದಷ್ಟು ಬೆಳೀರಿ. ಮೆಕ್ಕೆಜೋಳ ಬೆಳೆದ್ರಿಂದ ನಿಮಗೆ ಎಲ್ಲ ಥರದ್ದು ಪ್ರೋಟೀನ್ ಕೊಟ್ಟಂಗಾಗುತ್ತೆ. ಫೀಡು ಪ್ಲಸ್ ಮೆಕ್ಕೆಜೋಳ ಎಲ್ಲ ರೀತಿಯಿಂದಲೂ ನೀವು ಹಸು ನಿರ್ವಹಣೆಯಲ್ಲಿ ನೀವು 100% ಸಕ್ಸಸ್ಫುಲ್ ಆಗ್ತೀರಾ. ನಿಮಗೆ ಹಸು ಬಗ್ಗೆ ಏನೇ ಮಾಹಿತಿ ಬೇಕಿದ್ರೆ ಹಸು ಎಮ್ಮೆ ಬಗ್ಗೆ ನಮ್ಮ ಬನ್ನಿ, ನಮ್ಮ ಡೈರಿಗೆ ಎಲ್ಲ ವಿಷಯಗಳು ತಿಳಿಸ್ತೀವಿ, ತಿಳ್ಕೊಳ್ಳಿ, ಮಾಡಿ. ನಮ್ಮ ಕಡೆಯಿಂದ ಏನು ಬೇಕಾದರೂ ನಿಮಗೆ ಯಾವುದೇ ರೀತಿಯಾದ ಸಮಸ್ಯೆ ಆಗಲಿ, ಯಾವುದೇ ರೀತಿಯ ಏನೇ ಸಮಸ್ಯೆ ಆಗಲಿ, ಹಾಲಿಂದು ಲ್ಯಾಕ್ಟೇಷನ್ ಕಡಿಮೆ ಆಗ್ತಾ ಇರ್ಬೋದು, ಹಾಲಿನ ಡಿಗ್ರಿ ಕಡಿಮೆ ಆಗ್ತಾ ಇರ್ಬೋದು, SNF ಕಡಿಮೆ ಆಗ್ತಾ ಇರ್ಬೋದು, ಎಲ್ಲ ದಿಕ್ಕೂ ಪರಿಹಾರ ಇದೆ. ಯಾವುದೇ ಕಾರಣಕ್ಕೂ ಹೈನುಗಾರಿಕೆಯಲ್ಲಿ ಸೋಲಕ್ಕೆ ಹೋಗಬೇಡಿ, ಸೋಲ್ತೀನಿ ಅನ್ನೋರು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಇವತ್ತು ಸಂತೋಷದಿಂದ ನಾನು ಹೇಳ್ತಾಯಿದ್ದೀನಿ, ನನ್ನ ಹತ್ರ ಹಸು ತೊಗೊಂಡೋದವರು ಹಸುಗಿಂತ ಜಾಸ್ತಿ ನಾನು ಅವರಿಗೆ ನಿರ್ವಹಣೆ ಬಗ್ಗೆ ಹೇಳಿದ್ದೀನಿ.
ಆ ರೀತಿ ನಿರ್ವಹಣೆ ಮಾಡ್ತಾಯಿದ್ದಾರೆ. ಇವತ್ತು ಸಕ್ಸಸ್ಫುಲ್ಲಾಗಿ ಮಾಡ್ತಾಯಿದ್ದಾರೆ. ಕನಿಷ್ಠ ಪಕ್ಷ ನಾನು ನಿಮಗೆ 10 ನಂಬರಲ್ಲ, 50 ನಂಬರ್ ಕೊಡ್ತೀನಿ. ಅವ್ರಿಗೆ ಫೋನ್ ಮಾಡಿ ಕೇಳಿ ಅವ್ರ ನಿರ್ವಹಣೆ ಯಾವ ರೀತಿ ಮಾಡ್ತಾಯಿದ್ದಾರೆ, ಅವ್ರು ಸಕ್ಸಸ್ ಆಗಿದ್ದಾರೋ ಇಲ್ಲೋ ಅನ್ನೋದು. ಆಮೇಲೆ ನೀವು ಡೈರಿ ಫಾರ್ಮ್ ಶುರು ಮಾಡ್ಕೊಳ್ಳಿ. ಹಳೆ ಡೈರಿ ಫಾರ್ಮ್ ಇರೋರು ನನ್ನ ಸಂಪರ್ಕದಲ್ಲಿದೆ, ದಯವಿಟ್ಟು ನಾನು ನಿಮಗೆ ಏನು ಅನುಕೂಲ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಮಿಡಿಯೇಟ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಏನಿದೆ ಪೂರ್ಣ ಮಾಹಿತಿ ಕೊಡ್ತೀನಿ. ಓಕೆ, ನಮಸ್ಕಾರ.